ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ದೇಶಕ್ಕಾಗಿ ಮಾಡಿದ ಕಾರ್ಯವನ್ನ ಮರೆತು ನಾವು ಸ್ವಾರ್ಥಿಗಳಾಗಿದ್ದೇವೆ, ಅವರು ನೀಡಿದ ಹಕ್ಕುಗಳನ್ನು ಮರೆತಿದ್ದೇವೆ ಎಂದು ಉತ್ತರ ಶಾಸಕ ಆಶೀಫ್ ಶೇಠ್ ಕಳವಳಿಯನ್ನ ವ್ಯಕ್ತಪಡಿಸಿದ್ರು. ಮಂಗಳವಾರ ಬೆಳಗಾವಿಯ ಡಾಕ್ಟರ್ ಅಂಬೇಡ್ಕರ್ ಉದ್ಯಾನವನದಲ್ಲಿ ಬೆಳಗಾವಿಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ವಿವಿಧ ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ದಿನವನ್ನು ಆಚರಿಸಲಾಯಿತು. ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಹಾಪೌರ ಸರಿತಾ ಪಾಟೀಲ್, ಶಾಸಕ ಆಶೀಫ್ ಶೇಠ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ರಾಹುಲ್ ಶಿಂದೆ, ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ಮಹಾನಗರ ಪಾಲಿಕೆಯ ಆಯುಕ್ತ ಶುಭಾ ಬಿ ಸೇರಿದಂತೆ ಇನ್ನುಳಿದ ಗಣ್ಯರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ನಂತರ ಸಂವಿಧಾನ ಪೀಠಿಕೆ ಓದಿ ಸಂವಿಧಾನದ ದಿನವನ್ನು ಆಚರಿಸಿದ್ರು. ಈ ವೇಳೆ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಆಶೀಫ್ ಶೇಠ್, ದೇಶಕ್ಕಾಗಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಸಲ್ಲಿಸಿದ ಸೇವೆ ಅಪ್ರತಿಮ. ದೇಶಕ್ಕಾಗಿ ಅವರು ನೀಡಿದ ಸಂವಿಧಾನ ಜಗತ್ ಪ್ರಸಿದ್ಧವಾಗಿದೆ. ಆದರೆ ಸ್ವಾರ್ಥಿಗಳಾದ ನಾವು ಬಾಬಾ ಸಾಹೇಬರ ಕಾರ್ಯವನ್ನ ಮರೆತಿದ್ದೇವೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ರು.
जो ಜ- ಜನ್ಮ ದಿವಸ ಇದಷ್ಟು ಮಾಡಿ ಹೋಗ್ಬಿಡ್ತೀವಿ. ಅವ್ರಿಗೆ ನಾವು ದಿನ ನೆನ್ಪು ಮಾಡಬೇಕು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಚಿತ್ರ ಇದೆ, ಒಂದು ಮನೆಯೊಳಗೆ ಇರಬೇಕು, ಅದು ಕಚೇರಿದಲ್ಲಿ ಯಾವಾಗ ಇರಬೇಕು, ಆಫೀಸಲ್ಲಿ ಬಾಪೂಜಿ ಬಾಪೂಜಿ ಅವ್ರ ಜೊತೆ. हम सब भूल चुके हैं ये सब। कौन सा राजकारणी दिल से, कौन सा ऑफिशियल दिल से बाबा साहेब अंबेडकर को याद करता है? कौन करता है? ऑफिसर्स एक फोटो लगाना है करके फोटो लगाते हैं। राजकारण में फायदा होता है क्योंकि राजकारणी बाबा साहब का नाम लेता है। लेकिन कौन दिल से बोलता है कि आज बाबा साहब की तरफ से मेरे को नौकरी मिली है? ಯಾರು ಹೇಳ್ತಾರೆ ಮನಸ್ಸಿಂದ? कौन बोलता है आज तुम्हारा नौकरी बाबा साहब से त्याच्याने मिळाली है? कौन सांगत नहीं। सिर्फ हम मतलबी हो चुके हैं। उन्होंने जो मेहनत की, ಅವ್ರು ನಮ್ಮ ಸಲುವಾಗಿ ಮಾಡಿದ್ದಾರೆ, ನಮ್ಮ ಸಲುವಾಗಿ, ಅದನ್ನ ನೆನಪಿಡ್ರಿ. ಶಾಲೆ ಮಕ್ಕಳ ಸಲುವಾಗಿ, ಧರ್ಮ ಸಲುವಾಗಿ, ಆಸ್ತಿ ಸಲುವಾಗಿ ಎಲ್ಲರಿಗೆ ನಮಗೆ ಒಂದು ರೈಟ್ ಕೊಟ್ಟಿದ್ದಾರೆ ಕಾನ್ಸ್ಟಿಟ್ಯೂಷನ್.
ನಾವೊಂದು ಇದ್ದೀವಿ ಇವತ್ತು ಎಪ್ಪತ್ತೈದು ವರ್ಷ ಆಗಿದೆ. ಒಂದು ಸ್ವತಃಗೆ ಒಂದು ನಾವು ಪ್ರಾಮಿಸ್ ತಗೊಳ್ಳೋದು, ದಿನ ಒಂದು ಸರ್ತಿ ಒಂದೇ ಸರ್ತಿ ಅವ್ರಿಗೆ ಮೆನ್ಷನ್ ಮಾಡೋದು, ಒಂದೇ ಸರ್ತಿ ಮಾಡೋದು. ज़्यादा वक्त ना लेते हुए मैं इतना ही कहता हूँ कि जो बाबा साहेब कॉन्स्टिट्यूशन हमें दिए है बच्चों, ಒಂದ್ ಸರ್ತಿ ಓದ್ರಿ, ತಮ್ಮ ಲೈಬ್ರರಿಗೆ ಹೋಗಿ ಒಂದು ಸರ್ತಿ ಓದ್ರಿ, ತಮಗೆ ಎಲ್ಲ ಗುರುತಾಗ್ತೈತಿ ಏನೇನು ಸಿಟ್ಟಿದೆ ಅಂತ. ನಮ್ದು ಪ್ರೊಫೆಸರ್.
ಇನ್ನು ಉಪನ್ಯಾಸಕರಾಗಿ ಆಗಮಿಸಿದ ಕೆಡಿ ಮಂತ್ರೇಶಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಸಂವಿಧಾನ ದಿನದ ಕುರಿತು ಮಾರ್ಗದರ್ಶನವನ್ನ ಮಾಡಿದರು.
ಇದಕ್ಕೆ ಉತ್ತರ ಏನು ಹೇಳಿದ್ರಿ? ಸಂವಿಧಾನ ಬರೋದಾಯ್ತು, ಎಲ್ಲ ಆಯ್ತು. ಇದೇ ದಿವಸ twenty sixth November nineteen forty nine ಇದೇ ದಿವಸ ಎಲ್ಲರೂ ಕೂಡ್ರು, ಒಬ್ಬೊಬ್ರು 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 ಕೌತುಕ ಮಾಡಕತ್ರ, ಬಾಬಾ ಸಾಹೇಬ್ ಗೌರವ ಮಾಡಕತ್ರ. ಹಂಗಾಯ್ತು, ಹಿಂಗಾಯ್ತು, ಹಿಂಗಾಯ್ತು, ಹಿಂಗಾಯ್ತು. ಟಿ ಸಿ ಕೃಷ್ಣಮಾಚಾರ್ಯ ಎದ್ರು, ಅವ್ರು ಹೇಳು, ಈ ಏಳು ಜನರೇನಿದ್ರು ಘಟನಾ ಬರೋ ಕಾಲಿನಲ್ಲಿ ಒಬ್ರು ರಾಜೀನಾಮಾ ಕೊಟ್ಟರು, ರೆಸಿಗ್ನೇಷನ್ ಕೊಟ್ಟರು. ಉಳಿದ್ರೆ ಎಷ್ಟು? ಆರು ಜನರು ಬಾಬಾ ಸಾಹೇಬ್ ಹಿಡ್ಕೊಂಡು. ಒಬ್ರು ಹೋದ್ರು, ಬರೋದಿಲ್ಲ ಅವರು, ಅತ್ತ ಹೋದ್ರು, ಮೃತ್ಯು ಆಯ್ತು, ಇಬ್ರು ಹೋದ್ರು. ಒಬ್ರು ಅಮೇರಿಕಕ್ಕೆ ಹೋದ್ರು, ಅಲ್ಲೇ ನಿಂತು ಬಿಟ್ರು, ಇಲ್ಲಿ ಬರೋದಿಲ್ಲ. ಮೂರು ಮಂದಿ ಹೋದ್ರು. ಒಬ್ರು ದಿಲ್ಲಿಗೆಲ್ಲ ರಾಜಕಾರಣದಾಗ ಬಿದ್ರು ಅವರು, ಸ್ಥಾನಿಕ ಸ್ವರಾಜ್ ಸಂಸ್ಥೆಯಲ್ಲಿ. ನಾಲ್ಕು ಜನರು ಹೋದ್ರು, ಇಬ್ಬರು ಕಸಾರಕ್ಕೆ ಬಿದ್ರು, ದಿಲ್ಲಿಗೆ ಹೋಗೋದಿಲ್ಲ. ಆರು ಜನರು ಹೋದ್ರು. ಎಷ್ಟು ಜನ ಉಳಿದ್ರೆ? ಒಬ್ಬರೇ ಉಳಿದ್ರು. ಅವಾಗ ಟಿ ಟಿ ಕೃಷ್ಣಮಾಚಾರಿ ಹೇಳ್ತಾರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಸಭೆಯಲ್ಲಿ, because Doctor Ambedkar is the only architect of Indian Constitution. ಇದು ಬಾಬಾ ಸಾಹೇಬ್ರು ಅನ್ಕೊಂಡಿಲ್ಲ. ಈ ಬಾಬಾ ಸಾಹೇಬ್ ಮನೆತನದವ್ರು ಯಾರು ಅನ್ನೋದಿಲ್ಲ, ಬಾಬಾ ಸಾಹೇಬ್ ಅನುಯಾಯಿಗಳು ಅನ್ನೋದಿಲ್ಲ, ಟಿ ಟಿ ಕೃಷ್ಣಮಾಚಾರ್ಯ ಅಂತ. ಹೇಗೆ ನಾ ಹೇಳಿ ಕೇಳಿ ಬರ್ತತಿಲ್ಲ. ಇದು ಬೆಂಗಳೂರಿಗೂ ಕೇಳಿ ಹೋಗ್ಬೇಕು, ಪಣಜಿಗೂ ಹೋಗ್ಬೇಕು, ದಿಲ್ಲಿಗೂ ಹೋಗ್ಬೇಕು. ಇಲ್ಲಿ ಯಾರೇ ಪೊಲೀಸರು ನನ್ನ ಹೆಸರು ಕೊಟ್ಟ ಬರೀ ತಿಳಿಸ್ಬೇಡ್ರಿ ನೀವು ಮ್ಯಾಲೆ. ನಾ ಸ್ವಂತ ಹೇಳ್ತೇನೆ.
Because he is the architect of Indian Constitution. ಅಲ್ಲಿಂದ ಭಾರತೀಯ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಕಾರಣದಲ್ಲಿ ಒಂದೇ ಪರಿಸ್ಥಿತಿ ಹೇಳ್ತಾನೆ ನಿಮಗೆ. ಭಾರತದ ವಿಭಜನೆ ಆಗಿದೆ. ಅಲ್ಲಿ ಜನರು ಇಲ್ಲಿ ಬರ್ತಾರೆ, ಇತ್ತು ಜನ ಹತ್ತು ಹೋಗ್ತರು, ಇಬ್ಬರನ್ನು ಕೊಲೆ ಮಾಡ್ತಿದ್ರು, ಎಲ್ಲ ಕಡೆಯಿಂದ ರಕ್ತ ಬಂಬಾರ. ಗಾಂಧೀಜಿಯವರ ಹತ್ಯೆ ಆಯಿತು. ಎರಡನೇ ಮಹಾಯುದ್ಧ ಮುಗೀತು. ನಾಗಾಸಾಕಿ, ಹಿರೋಶಿಮಾ ಬಾಂಬೆ. ಈ ಪರಿಸ್ಥಿತಿಯಲ್ಲಿ ಮಾನವಶಾಸ್ತ್ರೀಯ ದೃಷ್ಟ್ಯ ಬಾಬಾ ಸಾಹೇಬರ ಮನಸ್ಸಿನ ಮೇಲೆ ಏನು ಪರಿಣಾಮ ಆಗೈತಿ? ಅವರು ಮನುಷ್ಯರಿರ್ತಾರಲ್ರಿ, ಅವ್ರಿಗೂ ಭಾವನೆ ಇಲ್ರಿ. ಇಷ್ಟೆಲ್ಲ ಪರಿಸ್ಥಿತಿಯಲ್ಲಿ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಒಂದೇ ಕವಿತೆ ಕುರಿತು ಅವ್ರ ಘಟನೆ ಬರ್ತಾರೆ. ಬಾಬಾ ಸಾಹೇಬ್ ಬರೇ ಇದ್ರು ಆ ಕಚೇರಿ ಕುರ್ಚಿ ಮೇಲೆ ಕುಣ್ತಿರ್ರಿ. ಆ ಚಿಕ್ಕೋಡಿ ಅವರಿಬ್ರು ಹೋದ್ರಿ, ಭೇಟಿ ಆಗ್ತಾರೆ.
ಇನ್ನು ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅವರು ನಮ್ಮ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನ ತೋರುತ್ತೆ, ದೇಶವನ್ನ ಒಗ್ಗೂಡಿಸಿ ಎಲ್ಲರಿಗೂ ಸಮಾನ ಹಕ್ಕು ನೀಡಿದ್ದಾರೆ. ಶಾಲಾ ಮಕ್ಕಳಲ್ಲಿ ಸಂವಿಧಾನದ ಕುರಿತು ಜಾಗೃತಿ ಮೂಡಿಸುವ ಕೆಲಸವಾಗಬೇಕು ಎಂದರು.
ನಮ್ಮ ಸಂದೇಶ ಇವತ್ತು ಏನಿದೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇಂಡಿಯನ್ನಲ್ಲಿ ಎಲ್ಲ ಬೇರೆ ಬೇರೆ ಕಮ್ಯುನಿಟೀಸ್ ಇದ್ದಾವೆ, ಹ್ಮ್. ಎಲ್ಲ ಬೇರೆ ಬೇರೆ ಗ್ರೂಪ್ಸ್ ಇದ್ದಾವೆ. ಆದ್ರೂ ನಾವು ಎಲ್ಲ ಜೊತೆಗೆ ನಾವು ಇರಬೇಕು ಅಂತ, ಜೊತೆಗೆ ನಾವು ಇದೀವಿ ಅಂತ ಮೊದಲಿಂದ ಮತ್ತು ಈಗನೂ ನಾವು ಜೊತೆಗೆ ಮೊದಲು ಅಂದರೆ ಈಗನೂ ಜೊತೆಗೆ ನಾವು ಇದೀವಿ ಅಂತ. ಸೊ ಈ ಥರ ಬೇರೆ ದೇಶದಲ್ಲಿ ನಮಗೆ ಸಿಗಲ್ಲ. ಬೇರೆ ದೇಶದಲ್ಲಿ ಒಂದು ಟೈಪ್ ಇರುತ್ತೆ, ಒಂದು ಕಮ್ಯುನಿಟಿ ಇರುತ್ತೆ, ಒಂದು ಧರ್ಮ ಇರುತ್ತೆ. ಆದರೆ ಬರೀ ಇಂಡಿಯಾದಲ್ಲಿ ನಮ್ಮಲ್ಲಿ ಅಷ್ಟು ಡೈವರ್ಸಿಟಿ ನಮಗೆ ಸಿಗ್ತಾ ಇದೆ. ಸೊ ಇದು ಒಂದು ಸಂದೇಶ ನಾನು ಎಲ್ಲರಿಗೆ ನಾನು ಹೇಳಬೇಕು.
ಸರ್, ಇವಾಗ ಸಂವಿಧಾನ ಶಾಲಾ ಮಕ್ಕಳಿಗೂ ಕೂಡ ಒಂದು ಒಂದು ಅಧ್ಯಾಯವಾಗಬೇಕು. ಈಗಿನ ಜನ್ರೇಷನ್ ಸಂವಿಧಾನದ ಬಗ್ಗೆ ತಿಳ್ಕೋಬೇಕು, ಅವ್ರಿಗೆ ಅವೇರ್ನೆಸ್ ಬರಬೇಕು. ಯಾವ ರೀತಿ ಸರ್ಕ ನಮ್ಮ ಆಡಳಿತ ಮತ್ತು ಯಂತ್ರಾಲಯ, ನಮ್ಮ ರಾಜ್ಯದ ಆಡಳಿತ ಯಾವ ರೀತಿ ನೋಡ್ಕೊಳ್ಬೇಕಾಗಿದೆ ಸರ್ ಸಂದೇಶ ಯುವಜನಕ್ಕೆ?
ಸೊ ಇವತ್ತು ಈ ವಿಷಯ ಬಗ್ಗೆ ಇದರಲ್ಲಿ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಮತ್ತು ಮುಂದೆ ಇದಕ್ಕಿಂತ ಏನು ಜಾಸ್ತಿ ಜೋರು ಅವೇರ್ನೆಸ್ ಆಗಬೇಕು, ಏನು ಜಾಸ್ತಿ ಸೆಲೆಬ್ರೇಷನ್ ಆಗಬೇಕು, ಎಲ್ಲರಿಗೆ ಇದು ಸಂದೇಶ ಹೋಗಬೇಕು.
Thank you sir.
Thank you.
ಇನ್ನು ಈ ವೇಳೆ ಅನೇಕರು ಉಪಸ್ಥಿತರಿದ್ದರು. Rajashekhar Hiremath, K N N Kannada, Belagavi.